ಎಸ್, ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. ನಾನು ನಿಮ್ಮೆಲ್ಲರ ಎಜುಕೇಟರ್ ಮೆಂಟರ್ ಇಮಾಮ್ ಸಾಬ್ ಮುಲ್ತಾನಿ. ಈ ಒಂದು ಸಂಚಿಕೆಯಲ್ಲಿ ನಿಮ್ಮೆಲ್ಲರಿಗಾಗಿ ಕರ್ನಾಟಕ ಶಿಕ್ಷಕರ ಒಂದು ನೇಮಕಾತಿ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಸಂಬಂಧಪಟ್ಟಂಗೆ, ಅದು ಪಿ ಎಸ್ ಟಿ ಆರ್ ಆಗಿರ್ಬೋದು, one to fifth G P S T R ಆಗಿರ್ಬೋದು, ಸಿಕ್ಸ್ ಟು ಏಟ್ ಹಾಗೂ ಎಚ್ ಎಸ್ ಟಿ ಆರ್ ಆಗಿರ್ಬೋದು, ನೈನ್ ಟು ಟೆಂತ್ ಆಗಿರ್ಬೋದು ಅಥವಾ ನೈನ್ ಟು ಟ್ವೆಲ್ತ್. ಸೊ ಈ ಒಂದು ನೇಮಕಾತಿ ಪರೀಕ್ಷೆಗಳಿಗೆ ಬೇಕಾಗಿರ್ತಕ್ಕಂಥ ಒಂದು ದಾಖಲಾತಿಗಳು ಹಾಗೂ ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಎಚ್ಚರ ವಹಿಸಬೇಕಾಗಿರ್ತಕ್ಕಂಥ ಒಂದು ಅಂಶಗಳನ್ನು ಡಿಸ್ಕಷನ್ ಮಾಡ್ತೀವಿ. ಅದ್ರ ಜೊತೆಗೆ ಯಾವ ಒಂದು ದಾಖಲಾತಿಗಳು ನಮಗೆ ಅತ್ಯಂತ ಮಹತ್ವಪೂರ್ಣವಾಗಿ ಬೇಕಾಗತ್ತೆ, ಅಥವಾ ಯಾವುದ್ರಿಂದ ನಾವು ರಿಜೆಕ್ಟ್ ಆಗ್ಬೋದು, ಅಥವಾ ಯಾವುದ್ರ ಮುಖಾಂತರ ನಾವು ಎಚ್ಚರಿಕೆಯನ್ನು ವಹಿಸಬೇಕು ದಾಖಲಾತಿಗಳನ್ನ ಸಿದ್ಧಪಡಿಸಬೇಕಾದ್ರೆ ಅನ್ನೋದನ್ನ ನಿಮ್ಮ ಮುಂದೆ ಕಂಪ್ಲೀಟ್ ಆಗಿ ಒಂದು ಇನ್ಫಾರ್ಮೇಶನ್ನ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಸೊ ನೀವು ನೋಡ್ತಾ ಇದ್ದೀರಿ Karnataka Academy. ಸೊ ಅತ್ಯಂತ ಒಂದು ಮಹತ್ವಪೂರ್ಣವಾಗಿರ್ತಕ್ಕಂಥ ವಿಡಿಯೋಸ್ಗಳು ನಿಮ್ಮ ಪರೀಕ್ಷಾ ದೃಷ್ಟಿಕೋನದಿಂದ ನೀವು ಆರ್ಡರ್ ಕಾಪಿ ತಗೊಳ್ಳೋವರೆಗೆ ಅತ್ಯಂತ ಸಹಾಯಕಾರಿಯಾಗಿ ನಿಮ್ಗೆ ಏನಾಗುತ್ತಂದ್ರೆ ಈ ವಿಡಿಯೋಸ್ಗಳು ಹೆಲ್ಪ್ಫುಲ್ ಮಾಡುತ್ತೆ. ಸೊ ಅಂಥ ಸಂದರ್ಭದಲ್ಲಿ ಈಗ ಮೊದಲನೇದಾಗಿ ನಾನು ಮಾತಾಡ್ತಕ್ಕಂಥದ್ದು ಶಿಕ್ಷಕರ ನೇಮಕಾತಿ ಪರೀಕ್ಷೆಗೆ ಬೇಕಾಗಿರ್ತಕ್ಕಂಥ ದಾಖಲಾತಿಗಳ ಬಗ್ಗೆ. ಹಾಗಾದ್ರೆ ಇಲ್ಲಿ ಮೊದಲನೇದ ನೋಟ್ ಮಾಡ್ಕೊಳ್ಳೋಣ, ಯಾವ್ದಂದ್ರೆ ಅದು online application. Online online application. So ಇದು ಒರಿಜಿನಲ್ ನೀವು ಇಟ್ಕೋಬೇಕಾಗತ್ತೆ. ನೀವು ಯಾವುದೇ ಬರೀರಿ ಎಕ್ಸಾಮು, ಫಾರ್ ಎಕ್ಸಾಂಪಲ್ ಈಗ ಪಿ ಎಸ್ ಟಿ ಆರ್ ಬರೀರಿ, ಓಕೆ, ಅಥವಾ ಜಿ ಪಿ ಟಿ ಬರೀರಿ, ಅಥವಾ ಎಚ್ ಎಸ್ ಟಿ ಆರ್ ಬರೀರಿ. ಸೊ ಒರಿಜಿನಲ್ ಒಂದು ಅಪ್ಲಿಕೇಶನನ್ನು ಒಂದು ಕಡೆಗೆ ತೆಗೆದಿಟ್ಕೋಬೇಕು. ಅದು ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ಲಿ ಎಕ್ಸಾಮ್ ಆಗ್ಬೋದು, ಜನವರಿಲಿ ಆಗ್ಬೋದು, ಅಥವಾ ಮೇ ಮೇ ತಿಂಗಳಲ್ಲಿ ಆಗ್ಬೋದು. ಒಟ್ಟಾರೆಯಾಗಿ ಆನ್ಲೈನ್ ಅಪ್ಲಿಕೇಶನ್ ಒರಿಜಿನಲ್ ನಿಮ್ಮ ಹತ್ರ ಇರಬೇಕು. ಯಾವುದೇ ಸಂದರ್ಭದಲ್ಲಿ ಮಿಸ್ ಆಗುವಂತೆ ಸಮಸ್ಯೆ ಮಾಡ್ಕೊಳ್ಳೋದು ಬೇಡ. ಯಾಕಂದ್ರೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಇದಾದ್ಮೇಲೆ S L C marks card ಬರುತ್ತೆ. ಸೊ ಇದು ಒರಿಜಿನಲ್ ಇಟ್ಕೊಳ್ಳಿ, ಮಿಸ್ ಆದರೆ ನೀವು ಡೂಪ್ಲಿಕೇಟ್ ಅಂತ ಪಡ್ಕೊಂಡಿರ್ತೀರಿ, ಅದು ಕೂಡ ಒರಿಜಿನಲ್ ಒಂದು ಇರ್ತದೆ. ಆಮೇಲೆ ಇನ್ನೊಂದು ತೊಂದರೆ ಉಂಟಾಗತ್ತೆ ಇಲ್ಲಿ ಹೆಸರಿನ ಬಗ್ಗೆ. ವಿಶೇಷವಾಗಿ ಗಂಡ್ಮಕ್ಳದ್ದೇನು ಸಮಸ್ಯೆ ಇರಲ್ಲ, ಹೆಣ್ಮಕ್ಳಾದಾಗ ಸರ್ ತಂದೆ ಹೆಸರಿಂದ ನಮ್ಮದು ಮಾರ್ಕ್ಸ್ ಕಾರ್ಡ್ ಇರುತ್ತೆ, ಬಟ್ ಗಂಡನ ಮನೆಗೆ ಹೋದಾಗ ಅಲ್ಲಿ ಅಡ್ರೆಸ್ ಚೇಂಜ್ ಆಗುತ್ತೆ, ಅದೇನು ಸಮಸ್ಯೆ ಇಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಅದ್ರ ಬಗ್ಗೆ ಮಾತಾಡ್ತೀನಿ ಮತ್ತೆ. S L C marks card ಆಯಿತು. ಇದಾದ್ಮೇಲೆ ಬರ್ತಕ್ಕಂಥದ್ದು ಪಿ ಯು ಸಿ. ಓಕೆ, ಇದು ಕೂಡ ಒರಿಜಿನಲ್, ಒಂದೊಂದೇ ಮಾರ್ಕ್ಸ್ ಕಾರ್ಡ್ ಇರ್ತವೆ. ಇದು ಒಂದಿರುತ್ತೆ, ಇದು ಕೂಡ ಒಂದಿರುತ್ತೆ. ಆನ್ಲೈನ್ ಅಪ್ಲಿಕೇಶನ್ ಇದು ಕೂಡ ಒಂದೇ, ಟೋಟಲ್ ಆಗಿ ಮೂರಾಯ್ತು. ನೆಕ್ಸ್ಟ್ ಬಂದಾಗ ಪಿ ಯು ಸಿ ಆದ್ಮೇಲೆ ಡಿಗ್ರಿ. ಯಾರೆಲ್ಲ ಡಿಗ್ರಿ ಮಾಡ್ಕೊಂಡಿದ್ರಿ, ಈಗ P S T R exam ಬರಿತಾ ಇದ್ರೆ ಅಂದ್ರೆ ಪಿ ಯು ಸಿ ಆದ್ಮೇಲೆ ಡೈರೆಕ್ಟ್ ಡಿ ಎಡ್ ಬರುತ್ತೆ. ಬಟ್ ಇಲ್ಲಿ ಡಿಗ್ರಿ ಬಂತು, ಇಲ್ಲಿ ಮೂರು ವರ್ಷದ ಎಕ್ಸಾಮ್ ಇರ್ಬೋದು ಅಥವಾ ಸಿಕ್ಸ್ ಸೆಮ್ ಇರ್ಬೋದು. ಓಕೆ, ಕೆಲವೊಬ್ರು ಇಯರ್ಲಿ ಇರ್ತದೆ, ಅವರು ಮೂರು ಮಾರ್ಕ್ಸ್ ಕಾರ್ಡು ಒಂದು ಕಾನ್ವೊಕೇಶನ್ ಸೇರಿ ಒಟ್ಟಾರೆಯಾಗಿ ನಾಲ್ಕು ಬರ್ತವೆ. ಮೂರು ವರ್ಷದ ಇದ್ದವರಿಗೆ ಎಷ್ಟು ಬರ್ತವೆ? ನಾಲ್ಕು ಬರ್ತದೆ. ಕಾನ್ವೊಕೇಶನ್ ಅಥವಾ ಪಾಸಿಂಗ್ ಅಂತ ಇಟ್ಕೊಳ್ರಿ. ಪಾಸಿಂಗ್ ಎಲ್ಲಿವರೆಗೆ ವ್ಯಾಲಿಡಿಟಿ ಇರುತ್ತೆ? ಕಾನ್ವೊಕೇಶನ್ ಬರೋವರೆಗೆ ಮಾತ್ರ. ಕಾನ್ವೊಕೇಶನ್ ಬರ್ತಂದ್ರೆ ನೀವು ಪಾಸಿಂಗ್ ಸರ್ಟಿಫಿಕೇಟ್ ಅನ್ನ ಪ್ರೆಸೆಂಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸಿಕ್ಸ್ ಸೆಮ್ ಬರ್ತದೆ, ಇದರಲ್ಲಿ ಒಂದು ಕಾನ್ವೊಕೇಶನ್ ಆಮೇಲೆ ಒಂದು ಪಾಸಿಂಗ್ ಸೇರಿ ಎಷ್ಟಾಗುತ್ತೆ? ಎಂಟಾಗತ್ತೆ. ಬಟ್ ಪಾಸಿಂಗ್ ಎಲ್ಲಿವರೆಗೆ ವ್ಯಾಲಿಡಿಟಿ ಇರುತ್ತೆ? ಅದು ಕೇವಲ ಕಾನ್ವೊಕೇಶನ್ ಬರೋವರೆಗೆ. ಸೊ ಈ ಸಿಕ್ಸ್ ಸೆಮ್ ಸಮ್ ಟೈಮ್ ಏಳು ಆಗುತ್ತೆ ಮಾರ್ಕ್ಸ್ ಕಾರ್ಡ್. ಇದು ಯಾಕೆ ಏಳು ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ಫೇಲ್ ಆಗಿತ್ತಪ್ಪ ಅಂತ ಇಟ್ಕೊಳ್ರಿ ಎಕ್ಸಾಮ್ ಅಲ್ಲಿ, ಅದು ನೆಕ್ಸ್ಟ್ ಅಲ್ಲಿ ಆ್ಯಡ್ ಆಗಿ ಬರುತ್ತೆ. ಹೀಗಾಗಿ ಒಂದು ಮಾರ್ಕ್ಸ್ ಕಾರ್ಡ್ ಇಲ್ಲಿ ಹೆಚ್ಚಾಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಯಾವುದು ಪಾಸ್ ಆಗಿರುತ್ತೆ ಅದನ್ನ ಮಾತ್ರ ಇಲ್ಲಿ ಪ್ರೆಸೆಂಟ್ ಮಾಡಿ, ಅದನ್ನ ಮಾತ್ರ ಶೋಕೇಸ್ ಮಾಡಿ, ಮಿಕ್ಕಿದ್ದನ್ನ ತೆಗೆದ್ಬಿಡಿ. ಅರ್ಥ ಆಯ್ತಾ? ಸೊ ಇಲ್ಲಿ ನಾನು ಹೇಳಿದೆ ಪಾಸಿಂಗು ಹೇಳಿದೆ, ಕಾನ್ವೊಕೇಶನ್. ಕಾನ್ವೊಕೇಶನ್ ಬಹಳ ಮಹತ್ವದ್ದು. ಕಾನ್ವೊಕೇಶನ್ ಅಥವಾ ಪಾಸಿಂಗು, ಕೆಲವೊಂದ್ ಕಡೆಗೆ ಪಾಸಿಂಗ್ ಅಂತ ಇರುತ್ತೆ. ಓಕೆ, ಸೊ ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಪಾಸಿಂಗ್ ಇರ್ಲಿಲ್ಲ ಅಂದ್ರೆ ಕಾನ್ವೊಕೇಶನ್ ಕೊಡಬೇಕು, ಕಾನ್ವೊಕೇಶನ್ ಇಲ್ಲ ಅಂದ್ರೆ ಪಾಸಿಂಗ್ ಸರ್ಟಿಫಿಕೇಟ್ ಅನ್ನ ಕೊಡಬೇಕು. ಹೊಸದಾಗಿ ಯಾರೆಲ್ಲ ಒಂದು ನೇಮಕಾತಿ ಇತ್ತೀಚೆಗೆ ಮುಗಿಸಿ ಅವರು ಏನಂದ್ರೆ ಎಕ್ಸಾಮ್ ಬರೀತಿರ್ತೀರಿ ಅವರು. ಸೊ ಇದಾಯ್ತು. ಇದಾದ್ಮೇಲೆ ಬರ್ತಕ್ಕಂಥದ್ದು next D Ed, diploma in education. So ಇಲ್ಲಿ ಟೂ ಇಯರ್ದಿತ್ತು, ಕೆಲವೊಬ್ಬರು ನಾಲ್ಕು ವರ್ಷದ ಕೂಡ ಇರುತ್ತೆ. ಓಕೆ, ಸೊ ಫೋರ್ ವರ್ಷ ನಾಲ್ಕು ಡಿಪ್ಲೊಮಾ ಇನ್ ಸ್ಪೆಷಲ್ ಎಜುಕೇಶನ್ ಕೆಲವೊಬ್ರದ್ದು ಒಂದು ವರ್ಷದ ಕೂಡ ಇರುತ್ತೆ. ಟೂ ಇಯರ್ ಇತ್ತಪ್ಪ ಅಂದ್ರೆ ಆಲ್ಮೋಸ್ಟ್ ಈಗ ನಂದು ಟೂ ಇಯರ್ ಆಗಿತ್ತು, ಅದ್ರಲ್ಲಿ ನನಗೆ ಎರಡು ಮಾರ್ಕ್ಸ್ ಕಾರ್ಡು ಪ್ಲಸ್ ಒಂದು ಕಾನ್ವೊಕೇಶನ್ ಸೇರಿ ಟೋಟಲ್ ಆಗಿ ಮೂರು ಬರ್ತಾ ಇತ್ತು. ಹೌದಾ? ಸೊ ಕಾನ್ವೊಕೇಶನ್ ಕೂಡ ಇಲ್ಲಿ ಇಂಪಾರ್ಟೆಂಟು, ಅಥವಾ ಪಾಸಿಂಗ್ ಸರ್ಟಿಫಿಕೇಟ್ ಅಂತ ಏನು ಕರಿತೀವಿ. ಫೋರ್ ಇಯರ್ ಬಂದ್ರೆ ಫೋರ್ ಪ್ಲಸ್ ಒನ್ ಆಗುತ್ತೆ, ಒನ್ ಇಯರ್ ಬಂದ್ರೆ ಒನ್ ಪ್ಲಸ್ ಒನ್ ಆಗುತ್ತೆ. ಸೊ ಅದನ್ನ ನೋಟ್ ಮಾಡ್ಕೊಳ್ರಿ, ಇಷ್ಟು ರೆಡಿ ಮಾಡಿ ಇಟ್ಕೊಳ್ಳಿ. ಇದಾದ್ಮೇಲೆ ಡಿ ಎಡ್ ಆಗ್ತಕ್ಕಂಥ ಡಿ ಎಡ್ ಆದ್ಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಬಿ ಎಡ್. ಯಾರ್ದು ಡಿ ಎಡ್ ಮೇಲಿಲ್ಲ, ಯಾರು ಬಿ ಎಡ್ ಇದೆ ಅವ್ರದ್ದು ಎರಡು ವರ್ಷದ ಬಿ ಎಡ್ ಇದ್ರೆ, ಟೂ ಇಯರ್ಸ್ ಬಿ ಎಡ್ ಇದ್ರೆ ಅವ್ರ ಮಾರ್ಕ್ಸ್ ಕಾರ್ಡ್ ಎಷ್ಟಾಗ್ತಪ್ಪ ಅಂದ್ರೆ ನಾಲ್ಕು ಪ್ಲಸ್ ಒಂದ್ ಆಗುತ್ತೆ. ನಾಲ್ಕು ಮಾರ್ಕ್ಸ್ ಕಾರ್ಡು, ಒಂದು ಕಾನ್ವೊಕೇಶನ್ ಅಥವಾ ಪಾಸಿಂಗ್. ಕಾನ್ವೊಕೇಶನ್ ಅಂತ ಇಟ್ಕೊಳ್ರಿ, ಪಾಸಿಂಗ್ ಅವಶ್ಯಕತೆ ಇಲ್ಲ ಕಾನ್ವೊಕೇಶನ್ ಬಂದ್ಮೇಲೆ. ಅಥವಾ ಒನ್ ಇಯರ್ ಬಿ ಎಡ್ ಇದ್ರೆ ಸೊ ನಮ್ದು ಏನಾಗತ್ತಂದ್ರೆ ಟೂ ಅಂದ್ರೆ ಟೂ ಸೆಮ್ ಪ್ಲಸ್ ಒಂದ್ ಆಗುತ್ತೆ, ಎರಡು ಸೆಮ್ದು ಪ್ಲಸ್ ಒಂದು ಕಾನ್ವೊಕೇಶನ್ ಸರ್ಟಿಫಿಕೇಟ್, ಟೋಟಲ್ ಏನಂದ್ರೆ ಮೂರು ಇಲ್ಲಿ ಬರುತ್ತೆ ಅಂತಕ್ಕಂಥದ್ರ ನೋಡ್ಬೋದು. ಇದು ಬ್ಯಾಚುಲರ್ ಇನ್ ಎಜುಕೇಶನ್ ಆಯ್ತು. ಸೊ ಡಿ ಎಡ್ ಆಯ್ತು, ಬಿ ಎಡ್ ಆಯ್ತು. ಇದಾದ್ಮೇಲೆ ಬಹಳ ಮಹತ್ವದ್ದು, ಈಗ ಪಿ ಜಿ ಆದವ್ರದ್ದು ಪಿ ಜಿ ಸರ್ಟಿಫಿಕೇಟ್ ಅನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಎಚ್ ಎಸ್ ಟಿ ಆರ್ ಅಲ್ಲಿ ಪಿ ಜಿ ಕೇಳಿದ್ರೆ ಹೇಳ್ತಾ ಇದ್ದೀನಿ ನಾನು, ಕೇಳಿಲ್ಲ ಅಂದ್ರೆ ಏನು ಸಮಸ್ಯೆ ಇಲ್ಲ. ಹೈಯರ್ ಕ್ವಾಲಿಫಿಕೇಶನ್ ಏನಿದೆ ನೀವು ಮೆನ್ಷನ್ ಮಾಡ್ಬೋದು. ಈಗ ಪಿ ಎಸ್ ಟಿ ಆರ್ಗೆ ಮತ್ತು ಜಿ ಪಿ ಎಸ್ ಟಿ ಆರ್ಗೆ ಪಿ ಜಿ ಒಂದು ಸರ್ಟಿಫಿಕೇಟ್ ಅನ್ನು ತೋರಿಸೋ ಅವಶ್ಯಕತೆ ಇಲ್ಲ. ಆದರೆ ನೀವು ಎಚ್ ಎಸ್ ಟಿ ಆರ್ ಮಾಡ್ತಾ ಇದ್ರೆ ಇನ್ ಕೇಸ್ ಕೇಳಿದ್ರಪ್ಪ ಅಂದ್ರೆ ಪಿ ಜಿದು ನಿಮ್ಮದು ಹತ್ರ ರೇಟ್ ಕೊಡಿ. ಅಲ್ಲಿ ಎರಡು ವರ್ಷ ಇದ್ರೆ ಸೆಮಿಸ್ಟರ್ ಇರ್ತದೆ, ನಾಲ್ಕು ಪ್ಲಸ್ ಒಂದು ಐದಾಗತ್ತೆ ಅಲ್ಲೂ ಕೂಡ. ಸೊ ನೋಟ್ ಮಾಡ್ಕೊಳ್ರಿ ಇದು ಒಂದು, ಯಾಕಂದ್ರೆ ನಾನು ಹಿಂದಿ ಪಿ ಜಿ ಮಾಡಿದ್ದೆ. ಸೊ ಅಲ್ಲಿ ಫೋರ್ ಪ್ಲಸ್ ಒನ್ ಫೈವ್ ಇತ್ತು. ಸೊ ಇಲ್ಲಿ ಫೋರ್ ಪ್ಲಸ್ ಒನ್ ಫೈವ್ನೇ ನಾನು ಬರಿತೀನಿ. ಸೊ ಹೈಯೆಸ್ಟ್ ಇದು ಯಾರು ಆಗಿದೆ ಅವ್ರು ರೆಡಿ ಮಾಡ್ಕೊಳ್ಳಿ, ಯಾರ್ದೆಲ್ಲ ಅವ್ರು ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಎಚ್ ಎಸ್ ಟಿ ಆರ್ಗೆ ಪಿ ಜಿ ಮಾಡ್ತಾರಾ ಇಲ್ವಾ ಅದು ಸೆಕೆಂಡ್ರಿ, ಅದನ್ನ ತಲೆ ಕೆಡ್ಸ್ಕೊಳ್ಳೋದು ಬೇಡ. ಜಸ್ಟ್ ನಾನು ದಾಖಲಾತಿಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇದಾದ್ಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದು reservation, reservation certificate. So reservation certificate for example two A caste ಇದೆ ಅನ್ಕೊಳ್ಳಿ, ಅಥವಾ ಟೂ ಬಿ ಕಾಸ್ಟ್ ಇದೆ ಅಂತ ಇಟ್ಕೊಳ್ಳಿ, ಅಥವಾ ತ್ರೀ ಎ ಇದೆ, ಅಥವಾ ತ್ರೀ ಬಿ ಇದೆ, ಅಥವಾ ಎಸ್ ಸಿ ಇದೆ, ಅಥವಾ ಎಸ್ ಟಿ ಇದೆ, ಹೌದಾ? ಸೊ ಇವು ಕಾಸ್ಟ್ಗಳು ಯಾವುದೇ ಇರ್ಬೋದು, ನಿಮ್ದು ಒ ಬಿ ಸಿ ಇದೆ ಅಂತ ಇಟ್ಕೊಳ್ರಿ, ಇನ್ಯಾವುದೋ. ಓಕೆ, ಸೊ ಈ ಒಂದು ಯಾವುದೇ ಕಾಸ್ಟ್ ಸರ್ಟಿಫಿಕೇಟ್ ಇದ್ರು ಇಲ್ಲಿ ನಿಮ್ಮ ಕಾಸ್ಟ್ ಸರ್ಟಿಫಿಕೇಟ್ ಅನ್ನು ಪ್ರೆಸೆಂಟ್ ಮಾಡಿ.
ಹೆಣ್ಮಗಳಿದ್ರಂದ್ರೆ ಅಲ್ಲಿ ಸ್ವಲ್ಪ ಸಮಸ್ಯೆ ಆಗುತ್ತೆ. ಕಾಸ್ಟ್ ಬರೋದು ತಂದೆದೇ ಬರುತ್ತೆ, as per Supreme Court order. Caste ಯಾರ್ದು ಬರುತ್ತೆ ಅಂದ್ರೆ ತಂದೆದೇ ಬರುತ್ತೆ, ಬಟ್ ಇನ್ಕಮ್ ಮಾತ್ರ ಹಸ್ಬೆಂಡ್ ಬರುತ್ತೆ. ಅದು ಇನ್ಕಮ್ ಎಂಟು ಲಕ್ಷದ ಒಳಗಡೆ ಇರಬೇಕು. ಈ ಹಿಂದಿನ ಎರಡ್ ಸಾವಿರದ ಇಪ್ಪತ್ತೆರಡರ ನೇಮಕಾತಿ ಪ್ರಕಾರ ಹೇಳ್ತಾ ಇದ್ದೀನಿ, ಹೆಚ್ಚು ಮಾಡ್ಬೋದು ಇನ್ಕಮ್, ಕಡಿಮೆ ಮಾಡ್ಬೋದು. ಯಾಕಂದ್ರೆ ಎಂಟು ಲಕ್ಷ ಪ್ಲಸ್ ನಿಮ್ದು ಇನ್ಕಮ್ ಹೋಯ್ತು ಅಂದ್ರೆ ನೀವು ಜನರಲ್ ಕ್ಯಾಂಡಿಡೇಟ್ ಆಗಿ ಸೆಲೆಕ್ಟ್ ಆಗ್ತೀರಿ. ಆಮೇಲೆ ಅಪ್ಲಿಕೇಶನ್ ಹಾಕಬೇಕಾದ್ರೆ ನೀವು ಇದರಲ್ಲಿ ಯಾವ್ದು ಹಾಕಿರ್ತೀರಲ್ಲ ಫಸ್ಟ್ ಇದನ್ನೇ ಕನ್ಸಿಡರ್ ಮಾಡ್ತಾನೆ. ಸರ್ ನಾನು ನಾನು ಟು ಎದಲ್ಲಿ ಸೆಲೆಕ್ಷನ್ ಆಗಿದ್ದೀನಿ, ಟು ಎದಲ್ಲಿ ಅಪ್ಲಿಕೇಶನ್ ಹಾಕಿದೆ, ಬಟ್ ಆಗ ಸೆಲೆಕ್ಷನ್ ಆಗ್ಬೇಕಾದ್ರೆ ನಾನು ಜನರಲ್ ಆಗಿದ್ದೀನಿ, ಸೊ ನನಗೇನು ಸಿಂಧುತ್ವ ಬರಲ್ಲ ಅಂತಕ್ಕಂಥದ್ದು ಹಂಡ್ರೆಡ್ ಪರ್ಸೆಂಟ್ ಸಿಂಧುತ್ವ ಬರುತ್ತೆ. ನಮಗೆ ಕೂಡ ಕೇಳಿದ್ದಾರೆ. ಯಾಕಂದ್ರೆ ನಾನು ಚಿಕ್ಕೋಡಿಗೆ ಜಿ ಎಮ್ ಅಲ್ಲಿ ಫಸ್ಟ್, ಜಿ ಎಮ್ ಒ ಟಿಲಿ ಫಸ್ಟ್ ರ್ಯಾಂಕ್ ನಾನು seventy eight point nine three. ಈಗಲೂ ಕೂಡ ನಿಮ್ಮ ಮೆರಿಟ್ ಲಿಸ್ಟ್ ಇದೆ, ನೀವು ತೆಗೆದು ನೋಡ್ಬೋದು. ಬಟ್ ನನ್ನ ಕಾಸ್ಟ್ ಯಾವುದು ಟು ಬಿ ಇತ್ತು, ನಾನು ಅಪ್ಲಿಕೇಶನ್ ಹಾಕಬೇಕಾದ್ರೆ ಟು ಬಿ ಮೆನ್ಷನ್ ಮಾಡಿದ್ದೆ, ಆದರೆ ಆಯ್ಕೆ ಆಗಬೇಕಾದ್ರೆ ಜನರಲ್ ಫಸ್ಟ್ ನನ್ನ ಸೆಲೆಕ್ಷನ್ ಆದೆ. ಹಾಗಾದ್ರೆ ನನಗೂ ಕೂಡ ಸಿಂಧುತ್ವ ಬಂತು. ಯಾಕೆ ಸಿಂಧುತ್ವ ಬಂತು? ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಯಾವ ಕಾಸ್ಟನ್ನು ಮೆನ್ಷನ್ ಮಾಡ್ತೀರಿ, ಯಾವ್ದ್ರಲ್ಲಿ ನಾನು ಆಯ್ಕೆ ಆಗ್ಲಿಕ್ಕೆ ಬಯಸ್ತೀನಿ ಅಂತ ಕೇಳ್ತಾರೆ ಇಲ್ಲಿ. ಸೊ ಅವಾಗ ಯಾವ್ದನ್ನ ಮೆನ್ಷನ್ ಮಾಡ್ತೀರೋ ಅದನ್ನೇ ಏನ್ ಮಾಡ್ತಾರೆ ಅಂದ್ರೆ ಕನ್ಸಿಡರ್ ಮಾಡ್ತಾರೆ. ಇದು ಒಂದು. ನೆಕ್ಸ್ಟ್ ಬರ್ತಕ್ಕಂಥದ್ದು ಎಚ್ ಕೆ ಸರ್ಟಿಫಿಕೇಟ್. ಇದು ಎಚ್ ಕೆ ಕ್ಯಾಂಡಿಡೇಟ್ಸ್ಗಳು ಬರುತ್ತೆ. ನಿನ್ನೆ ಒಂದು ವಿಡಿಯೋ ಮಾಡಿದ್ದೀನಿ, ಕಂಪ್ಲೀಟ್ ಆಗಿ ಹೋಗಿ ನೋಡ್ಕೊಳ್ಳಿ, ಯಾರೆಲ್ಲ ನೋಡಿಲ್ಲ ಅವರು. ಆರು ಸರ್ಟಿಫಿಕೇಟ್ಗಳಲ್ಲಿ ಯಾವ್ದಾದ್ರು ಒಂದು ಸರ್ಟಿಫಿಕೇಟ್ ಇದ್ರೆ ನಿಮಗೆ ಎಚ್ ಕೆ ಸರ್ಟಿಫಿಕೇಟ್ ಅನ್ನೋದು ಸಿಗುತ್ತೆ. ಅದು ಜನ್ಮ ಜನ್ಮ ದಾಖಲೆ ಆಧಾರದ ಮೇಲೆ ಇರ್ಬೋದು, ಅಥವಾ ಶಾಲಾ ದಾಖಲಾತಿ ಮೇಲೆ ಆಧಾರದ ಮೇಲೆ ಇರ್ಬೋದು, ಅಥವಾ ಸ್ವಸ್ಥಳದ ಆಧಾರದ ಮೇಲೆ ಇರ್ಬೋದು, ವಿವಾಹದ ಆಧಾರದ ಮೇಲೆ ಇರ್ಬೋದು, ಆ, ವಾಸಸ್ಥಳದ ಅಥವಾ ನಾಮಿನಿ ಆಧಾರದ ಮೇಲೆ ಇರ್ಬೋದು. ಸೊ ಈ ರೀತಿಯಾಗಿ ಆರು ರೀತಿಯಾಗಿರ್ತಕ್ಕಂಥ ಒಂದು ಡಾಕ್ಯುಮೆಂಟ್ಸ್ ಅನ್ನ ನೀವು ಪ್ರೆಸೆಂಟ್ ಮಾಡಿದ್ರೆ ಅದರಲ್ಲಿ ಯಾವ್ದಾದ್ರು ಒಂದಿದ್ರು ಕೂಡ ನಿಮ್ಗೆ ಏನ್ ಮಾಡ್ತಾರೆ ಅಂದ್ರೆ ಎಚ್ ಕೆ ಸರ್ಟಿಫಿಕೇಟ್ ಅನ್ನೋದು ಕೊಡ್ತಾರೆ. ಅದನ್ನ ನಿನ್ನೆ ಕಂಪ್ಲೀಟ್ ಆಗಿ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡಿದೀನಿ, ಅದನ್ನ ನೋಡ್ಕೊಳ್ಳಿ. ಇಷ್ಟಾದ್ಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಎಚ್ ಕೆ ಸರ್ಟಿಫಿಕೇಟ್ ಆದ್ಮೇಲೆ next issued by assistant commissioner ಅಂತಕ್ಕಂಥದ್ದನ್ನು ಕೊಟ್ಟಿದ್ದಾರೆ. H K eligibility certificate issued by assistant commissioner. So tahsildar ಅವರು ಇದನ್ನ ಏನ್ ಮಾಡ್ತಾರೆ, ನಿಮಗೆ ಇಶ್ಯೂ ಮಾಡ್ತಾರೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಎಷ್ಟಾಯ್ತು ಈಗ ದಾಖಲಾತಿಗಳಲ್ಲಿ? ಸೊ ಹತ್ತು ದಾಖಲಾತಿಗಳಾಯ್ತು. ನೆಕ್ಸ್ಟ್ ಬರ್ತಕ್ಕಂಥದ್ದು ನಾನ್ ಕ್ರೀಮಿ ಲೇಯರ್ ಅಂತ ಬರ್ತದೆ. So non creamy layer certificate, so ಇದು ಜನರಲ್ ಅವ್ರಿಗೆ ಬರ್ತದೆ. Okay, so G M rural candidate ಇದು ಕೂಡ ಇಶ್ಯೂಡ್ ಬೈ ತಹಶೀಲ್ದಾರ್ ಅಂತ. ಇದು ಕ್ರಿಮಿ ಲೇಯರ್ ಕೆನೆಪದರು ಅಂತ ಏನ್ ಕರಿತೀವಲ್ವಾ, ಅದ್ರ ಬಗ್ಗೆ ಒಂದು ಮತ್ತೊಂದು ವಿಡಿಯೋದಲ್ಲಿ ನಾನು ಮಾತಾಡ್ತೀನಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಪಿ ಎಚ್ ಇತ್ತಪ್ಪ ಅಂದ್ರೆ ಇಲ್ಲಿ ಎಷ್ಟಾಗಿದೆ? ಹತ್ತಾಗಿದೆ, ಹನ್ನೊಂದು ಆಗ್ಬೇಕು. ಸೊ ಹನ್ನೊಂದನೇದು. ಓಕೆ, ನೆಕ್ಸ್ಟ್ ಹನ್ನೆರಡನೇದು ಪಿ ಎಚ್ ಸರ್ಟಿಫಿಕೇಟ್ ನೋಡಿ. ಯಾರ್ದು ಪಿ ಎಚ್ ಇರುತ್ತೆ ಅವರು ಪಿ ಎಚ್ ಸರ್ಟಿಫಿಕೇಟ್ ಅನ್ನು ನೀವು ಪ್ರೆಸೆಂಟ್ ಮಾಡಿ. ಅಲ್ಲಿ ಇಂತಿಷ್ಟು ಪರ್ಸೆಂಟೇಜ್ ಅಂತ ಇದೆ, ಫಾರ್ಟಿ ಪರ್ಸೆಂಟ್ ಅಬೋವ್ ಇದ್ರೆ ಇಷ್ಟು ಅಂತ ಹೇಳಿ. ಸೊ ಆ ಸರ್ಟಿಫಿಕೇಟ್ ನಿಮ್ಮ ಹತ್ರ ಇರಬೇಕಾಗತ್ತೆ. ನೆಕ್ಸ್ಟ್ ಯಾರೆಲ್ಲ ಒಂದು ಎಕ್ಸ್ ಆರ್ಮಿ ಇರ್ತೀರಿ, ಓಕೆ, ಸೊ ಎಕ್ಸ್ ಆರ್ಮಿ ಇದ್ರೆ ನೀವು ಎಕ್ಸ್ ಆರ್ಮಿ ಸರ್ಟಿಫಿಕೇಟ್ ಅನ್ನ ನೀವು ಏನ್ ಮಾಡ್ಬೋದು ಅಂದ್ರೆ ಪ್ರೆಸೆಂಟ್ ಮಾಡ್ಬೋದು. ನೆಕ್ಸ್ಟ್ ಬಹಳ ಇಂಪಾರ್ಟೆಂಟು ರೂರಲ್ ಸರ್ಟಿಫಿಕೇಟ್. ಯಾರು ಒಂದರಿಂದ ಹತ್ತನೇ ತರಗತಿವರೆಗೆ ರೂರಲ್ ಅಲ್ಲಿ ಕಲ್ತಿದ್ದೀರಿ. ಈಗ ಕೆಲವರು ನಂಗೆ ಪ್ರಶ್ನೆ ಕೇಳ್ತಿರ್ತಾರೆ, ಸರ್ ನಾನು ಒಂದರಿಂದ ಐದನೇ ತರಗತಿ ಹಳ್ಳಿಯಲ್ಲಿ ಕಲ್ತಿದ್ದೀನಿ, ಆದ್ರಿಂದ ಆರರಿಂದ ಹತ್ತನೇ ತರಗತಿ ನಾನು ಸಿಟಿಯಲ್ಲಿ ಕಲ್ತಿದ್ದೀನಿ, ಹಾಗಾದ್ರೆ ನನಗೆ ರೂರಲ್ ಬರುತ್ತಾ ಅಂತ ಕೇಳಿದ್ರೆ ರೂರಲ್ ಬರೋದಿಲ್ಲ. ಒಂದರಿಂದ ಹತ್ತನೇ ತರಗತಿ ಸಂಪೂರ್ಣವಾಗಿ ಗ್ರಾಮೀಣದಲ್ಲಿ ಮುಗಿದಿದ್ರೆ ಮಾತ್ರ ಏನ್ ಬರುತ್ತೆ ಅಂದ್ರೆ ರೂರಲ್ ಅನ್ನೋದು ಬರುತ್ತೆ. ಇದಾದ್ಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಕನ್ನಡ ಮಾಧ್ಯಮ ಸರ್ಟಿಫಿಕೇಟು, ಕೆ ಎಂ ಸರ್ಟಿಫಿಕೇಟ್, ಯಾರು ಒಂದರಿಂದ ಹತ್ತನೇ ತರಗತಿಯವರೆಗೆ ಲ್ಯಾಂಗ್ವೇಜ್ ಒಂದು ಕನ್ನಡ ವಿಷಯವನ್ನ ಫಸ್ಟ್ ಲ್ಯಾಂಗ್ವೇಜ್ ಆಗಿ ಸ್ಟಡಿ ಮಾಡಿದಿರಿ ಕನ್ನಡ ಮಾಧ್ಯಮದಲ್ಲಿ, ಕನ್ನಡ ಮಾಧ್ಯಮ ಕನ್ನಡ ಮಾಧ್ಯಮ ವಿಶೇಷವಾಗಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಕನ್ನಡ ತಗೊಂಡು ಮಾಡಿದ್ರೆ ಅಲ್ಲ, ಅದು ಕನ್ನಡ ಮಾಧ್ಯಮ ಅಲ್ಲ, ಕನ್ನಡ ಮಾಧ್ಯಮದಲ್ಲಿ ಅಧ್ಯಯನ ಮಾಡಿರಬೇಕು ಆಗತ್ತೆ. ಈ ನೆಕ್ಸ್ಟು ವೈ ಎನ್ ಸರ್ಟಿಫಿಕೇಟು ಅಂದ್ರೆ ಯೋಜನಾ ನಿರಾಶ್ರಿತರು ಅಂತ ಬರುತ್ತೆ. ಹ್ಮ್ ಸೊ ಈ ಒಂದು ನದಿ ಇಂಥ ಪ್ರವಾಹಗಳು ಬಂದಾಗ ಕೊಚ್ಕೊಂಡು ಹೋಗಿರ್ತದೆ, ಅವರಿಗೆ ವೈ ಎನ್ ಸರ್ಟಿಫಿಕೇಟ್ ಅಂತ ಕೊಟ್ಟಿರ್ತಾರೆ. ಸೊ ಅದು ನಿಮಗೆ ಇದ್ರೆ ಅದನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಇನ್ನು ನೆಕ್ಸ್ಟ್ ಎನಿ ಅದರ್ ಸರ್ಟಿಫಿಕೇಟ್, ನಿಮ್ಮ ಹತ್ರ ಸ್ಪೋರ್ಟ್ಸು ಅದು ಇದು ಯಾವ್ದಾದ್ರು ಇದ್ರೆ, ಎನಿ ಅದರ್ ಸರ್ಟಿಫಿಕೇಟ್ ಇದ್ರೆ ಅದನ್ನ ಏನ್ ಮಾಡ್ಕೊಳ್ಳಿ ಅಂದ್ರೆ ನೋಟ್ ಮಾಡಿ ಇಟ್ಕೊಳ್ಳಿ, ಪ್ರೆಸೆಂಟ್ ಮಾಡ್ಬೋದು. ಸೊ ಇದನ್ನ ಅವಶ್ಯಕತೆ ಇಲ್ಲ, ಪ್ರೆಸೆಂಟ್ ಮಾಡ್ರಿ ಅಥವಾ ಮಾಡ್ದಿರಿ. ಇದಾದ್ಮೇಲೆ ಟೋಟಲ್ ಅನ್ನ ನೀವು ಮೆನ್ಷನ್ ಮಾಡಿ ಇಟ್ಕೊಡ್ರಿ, ಎಷ್ಟು ಎಷ್ಟು ಸರ್ಟಿಫಿಕೇಟ್ ಆಗತ್ತೆ ಅಂತಕ್ಕಂಥದ್ದು. ಇದು ಸರ್ಟಿಫಿಕೇಟ್ಗಳ ಬಗ್ಗೆ ಆಯ್ತು. ಸೊ ಇನ್ನು ಇದರಲ್ಲಿ ಕೆಲವೊಂದು ಸಮಸ್ಯೆ ಬರುತ್ತೆ. ಏನಪ್ಪಾ ಅಂದ್ರೆ, ಸರ್ ನನ್ನ ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡಲ್ಲಿ ಏನಾಗಿದೆ ಅಂದ್ರೆ ಹೆಸರು ಬೇರೆ ಇದೆ, ಬಿ ಎಡ್ ಮಾರ್ಕ್ಸ್ ಕಾರ್ಡಲ್ಲಿ ಒಂದು ಸ್ಪೆಲ್ಲಿಂಗ್ ಏನಾದ್ರೆ ಮಿಸ್ಟೇಕ್ ಆಗಿದೆ, ನಾನು ಅವಾಗ ನೋಡಿರಲಿಲ್ಲ, ಈಗ ನೋಡಿದ್ದೀನಿ. ಹಾಗಾದ್ರೆ ಅವ್ರು ಏನು ಮಾಡಬೇಕು, ನೀವು ಆ ಮಾರ್ಕ್ಸ್ ಕಾರ್ಡನ್ನು ಕರೆಕ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಅದೇ ಅರ್ಥ ಆಯ್ತಾ? ಕರೆಕ್ಷನ್ ಮಾಡ್ಕೊಡ್ರಿ. ಇನ್ನೊಂದು, ನಿಮ್ಮ ಶಾಲಾ ದಾಖಲಾತಿಯಲ್ಲಿ ಇದ್ದಂಗೆನೆ ನಿಮ್ಮ ಆಧಾರ್ ಕಾರ್ಡನ್ನು ಮಾಡ್ಕೊಡ್ರಿ. ಶಾಲಾ ದಾಖಲೆ ಹೆಸರು ಕೆಲವೊಬ್ರದ್ದು ಈಗ ಏನಪ್ಪಾ ಅಂದ್ರೆ ಶಾಂತಮ್ಮ ಅಂತಿತ್ತು ಅಂತ ಇಟ್ಕೊಡ್ರಿ ಶಾಲಾ ದಾಖಲಾತಿಯಲ್ಲಿ. ಅವ್ರು ಇಲ್ಲಿ ಬಂದು ಸ್ಟೈಲಿಶ್ ಆಗಿ ಸ್ವರೂಪ್ ಸ್ವರೂಪ್ ರಾಣಿ ಅಂತಕ್ಕಂಥದ್ದು ಮಾಡ್ಕೊಂಡಿದ್ರು. ಹಂಗೆ ನಡೆಯಲ್ಲ. ಏನಿದೆ ಶಾಲಾ ದಾಖಲಾತಿಯಲ್ಲಿ ಆ ಒಂದು ದಾಖಲಾತಿಗಳ ಮೇಲೇನೆ ಏನಂದ್ರೆ ಎಲ್ಲ ಇರ್ಬೇಕಾಗತ್ತೆ. ಓಕೆ, ಅರ್ಥ ಆಯ್ತಾ? ಸೊ ಇದನ್ನ ಸ್ವಲ್ಪ ನೋಟ್ ಮಾಡ್ಕೊಳ್ಳಿ. ಇನ್ ಕೇಸ್ ಇನ್ನೊಂದು, ಈಗ ನಿಮ್ಮ ತಂದೆಯವ್ರ ಹೆಸರು ಶಾಲಾ ದಾಖಲಾತಿ ಪ್ರಕಾರ ನಾವು ಡಾಕ್ಯುಮೆಂಟ್ಸ್ ಅನ್ನ ರೆಡಿ ಮಾಡಿ ಸಿಂಧುತ್ವ ಮಾತಾಡ್ಬೇಕಾದ್ರೆ ಮಾತಾಡ್ತೀನಿ ಅದ್ರ ಮೇಲೆ. ತಂದೆ ಹೆಸರು ಒಂದು ಏನೋ ಇರ್ತದೆ, ಹ್ಮ್ ರಾಮಪ್ಪ ಅಂತ ಇರ್ತದೆ, ಅಥವಾ ನಿಮ್ಮ ಶಾಲಾ ದಾಖಲಾತಿಯಲ್ಲಿ ರಾಮಗೌಡ ಅಂತ ಆಗಿರುತ್ತೆ, ಹೌದಾ? ಸೊ ಹಾಗಾದ್ರೆ ಅವಾಗ ಏನ್ ಮಾಡ್ಬೇಕು, ಅದಕ್ಕೊಂದು ಅಫಿಡವಿಟ್ ಮಾಡಿ ಇಟ್ಕೋಬೇಕಾಗತ್ತೆ ಕೋರ್ಟಿಂದ. ಓಕೆ, ಕೋರ್ಟಿಂದ ಈ ರಾಮಪ್ಪನು ಮತ್ತು ರಾಮಗೌಡನು ಇಬ್ಬರು ಹೆಸರು ಒಂದೇ ಅಂತೇಳಿ ಒಂದು ಅಫಿಡವಿಟ್ ಮಾಡಿ ಇಟ್ಕೊಂಡ್ರೆ ಸಾಕು. ಸೊ ಇವೆಲ್ಲ ದಾಖಲಾತಿಗಳು ನಮಗೆ ಬೇಕೇ ಬೇಕು, ಇಷ್ಟೆಲ್ಲ ದಾಖಲಾತಿಗಳು. ಈಗ ನಾನು ಅಪ್ಲಿಕೇಶನ್ ಹಾಕ್ತಕ್ಕಂಥ ಬಿಫೋರ್ ಮತ್ತು ಒಂದು ನಿಮಗೆ ಒಂದು ಕಿವಿ ಮಾತನ್ನ ಒಂದು ವಿಡಿಯೋ ಮಾಡ್ತೀನಿ ನಾನು ಕಂಪ್ಲೀಟ್ ಆಗಿ. ಅದರಲ್ಲಿ ಏನಿದೆ ಫಸ್ಟು ಇಲಾಖೆಯ ಒಂದು ನೋಟಿಫಿಕೇಶನಲ್ಲಿ, ಆಮೇಲೆ ಏನೆಲ್ಲ ನಾವು ಗಮನ ಹರಿಸ್ಬೇಕಾಗತ್ತೆ ವಿಶೇಷವಾಗಿರ್ತಕ್ಕಂಥ ಅಂಶಗಳನ್ನು, ಅದೆಲ್ಲವನ್ನು ಕೂಡ ಇದರಲ್ಲಿ ಮತ್ತೆ ನಾನು ನಿಮ್ಮ ಜೊತೆಗೆ ಡಿಸ್ಕಷನ್ ಮಾಡ್ತೀನಿ. ಸೊ ಇದರಲ್ಲಿ ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ಸ್ ಮುಖಾಂತರ ತಿಳಿಸಿ, ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕವರ್ ಮಾಡ್ತೀನಿ. Because ಪ್ರತಿಯೊಂದು ಸಂದರ್ಭದಲ್ಲಿ ನಾನು ನಿಮ್ಮ ಕಮೆಂಟ್ಸ್ಗಳಿಗೆ ರಿಪ್ಲೈ ಮಾಡ್ಲಿಕ್ಕಾಗಲ್ಲ, ಆದರೆ ಆ ಕಮೆಂಟ್ಸನ್ನು ಹಂಡ್ರೆಡ್ ಪರ್ಸೆಂಟ್ ನಾವು ಗಮನಿಸ್ತಿರ್ತೀವಿ. ಅಪ್ಕಮಿಂಗ್ ವಿಡಿಯೋದಲ್ಲಿ ನಾನು ಏನು ಮಾಡ್ತೀನಿ ಅಂದ್ರೆ ಅದನ್ನ ಕವರ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಅದಕ್ಕೆ ಹೇಳಿದ್ ನಾನು, ಸೊ ನೇಮಕಾತಿ ಮುಗಿಯೋವರೆಗೆ, ಆರ್ಡರ್ ಕಾಪಿ ತಗೊಳ್ಳೋವರೆಗೆ ನಾವು ನಿಮ್ಮ ಜೊತೆಗೆ ಪ್ರತಿಯೊಂದು ಹಂತದಲ್ಲಿ ಮಾರ್ಗದರ್ಶನವನ್ನು ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ಸಾಕಷ್ಟು ಅನುಭವವನ್ನು ಹೊಂದಿ, ಸಾಕಷ್ಟು ಒಂದು ಇಲಾಖೆ ಆದೇಶಗಳನ್ನ ನೋಡಿ ಚರ್ಚೆ ಮಾಡಿ, ಸೊ ವಿಷಯವನ್ನು ತಿಳ್ಕೊಂಡು ಅಧಿಕಾರ ಜೊತೆ ಚರ್ಚೆ ಮಾಡಿ ಕಂಪ್ಲೀಟ್ ಆಗಿ ಒಂದು ಇನ್ಫಾರ್ಮೇಶನ್ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಿರ್ತೀನಿ. ಸೊ ಯಾವುದೇ ವಿಷಯ, ಯಾವುದೋ ಒಂದು ವಿಡಿಯೋ ಮಿಸ್ ಆಗತಕ್ಕಂಥ ರೀತಿಯಲ್ಲಿ ನೋಡ್ಕೋಬೇಕಾಗಿತ್ತಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ, ನೋಟಿಫೈ ಆಗಿರಿ ಯಾವತ್ತೂ ಕೂಡ. ಸೊ ನೋಡ್ತಾ ಇರಿ Karnataka Academy. Thanks for watching this video. Have a nice day.